ಸೊ ನೀವು ಟ್ರೈಲರ್ನ ನೋಡಿದ್ರಿ, ಟ್ರೈಲರ್ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ದಯವಿಟ್ಟು ಹೇಳಿ.
ತುಂಬ ಖುಷಿ ಆಯಿತು. ನಾನು ನಿಂತ್ಕೊಂಡು ಹೇಳ್ತಿದ್ದೆ, ನಾನು ಈ ಫ್ಲೇವರ್ ಮಾಡಿದ್ರೆ ನನ್ನ ಜನ ಇಷ್ಟಪಡಲ್ಲ ನೋಡಿ, ಆ ಥರ ಬಬ್ಲಿ ಬಬ್ಲಿಯಾಗಿರ್ಬೇಕು, ಕ್ಯೂಟಾಗಿರ್ಬೇಕು, ಜನ ಒಪ್ಕೊತಾರೆ ಅಂತ. ತುಂಬ ಖುಷಿ ಆಯಿತು. ಯಾಕಂದರೆ ಹೇಳಿದ್ರೆ ಆ, ದಿಯಾ ನಾವೇನು ಲಾಕ್ಡೌನ್ ಟೈಮಲ್ಲಿ ಹತ್ತು ಸಲ ನೋಡಿದ್ರಿ ಪದೇ ಪದೇ ಕೂತ್ಕೊಂಡು ಬೋರ್ ಆಗ್ತಿದೆ ಅಂತ ಆ, ಅಂತ ಒಂದು ಒಳ್ಳೆ ಚಿತ್ರ ಹಾಕ್ಕೊಟ್ರಿ. ಆಲ್ the best, ಒಳ್ಳೇದಾಗಲಿ ನಿಮಗೆ. ಫ್ಯೂಚರ್ ಡೇಸಲ್ಲಿ ದೊಡ್ಡ ಮಟ್ಟಕ್ಕೆ ನೀವು ಬೆಳೀರಿ. ನಮ್ಮಂಥ ಚಿಕ್ಕ ಕಲಾವಿದರುಗಳಿಗೆ ಒಂದು ಚಾನ್ಸ್ ಕೊಡ್ತಾರೆ. ಯಾಕೆ ಅಂತ ಹೇಳಿದ್ರೆ, ಫಾರ್ ರಿಜಿಸ್ಟ್ರೇಷನ್ ಮೌತ್ ಟಾಕ್, ಇವಾಗ ಇವ್ರು ಏನು ಹೇಳಿದ್ರು, ಪಬ್ಲಿಸಿಟಿಯಿಂದ ಹೋಗ್ಬೇಕು. ಇವತ್ತು ಇವತ್ತು ಜನನ ನಾವು ಕರ್ಕೊಂಬಂದು ಕುಣ್ಸೋದು ತುಂಬ ಕಷ್ಟ ಆಗಿದೆ. ಅದು ಬರೀ ನಮ್ಮವ್ರಿಗೆ ಮಾತ್ರ ಗೊತ್ತಿರುತ್ತೆ. ಬ್ಯಾಕ್ಗ್ರೌಂಡಲ್ಲಿ ಕೆಲಸ ಮಾಡ್ಕೊಂಡು ಕೂತ್ಕೊಂಡು ಡೈಲಿ ಬೆಳಗ್ಗೆ ಆದರೆ ಪಿ ಆರ್ ಒಗಳು ಕೆಲಸ ಮಾಡಿ ಮ್ಯಾನೇಜರ್ಗಳಿಗೆ ಫೋನ್ ಹಾಕಿ ಎಷ್ಟಾಯಿತು ಇವತ್ತು ಏನಾಯಿತು ಅಂತ ತಿಳ್ಕೊತಾ ಇರ್ತೀವಿ. ಅದಕ್ಕೋಸ್ಕರ ಆ, ಇದೇ ಫಾರ್ ರಿಜಿಸ್ಟ್ರೇಷನ್ ಮತ್ತು ಇನ್ನೊಂದು ಸಿನಿಮಾ ಕೂಡ, ಎರಡು ಸಿನಿಮಾ ರಿಲೀಸ್ ಆಗಿದೆ. ಎಲ್ಲ ಸಿನಿಮಾಗಳು ಕನ್ನಡ ಸಿನಿಮಾಗಳು ನೋಡಿ ಹೋಗಿ ಬೆಳೆಸಿ ಹರಿಸಿ ಅಂತ ಕೇಳ್ಕೊತೀನಿ. Thank you so much, all the best bro, ಒಳ್ಳೇದಾಗಲಿ. ಮತ್ತು ಇಡೀ ತಂಡಕ್ಕೆ ಒಳ್ಳೇದಾಗಲಿ ಅಣ್ಣ, ನಿಮಗೂ ಕೂಡ ಅಣ್ಣ ಒಳ್ಳೇದಾಗಲಿ ನಿಮಗೂ. Thank you
Yes sir, Prithvi sir, Rakshak ಅವ್ರದ್ದು ಕೂಡ ಎರಡು ಸಿನಿಮಾ ಅನೌನ್ಸ್ ಆಗಿದೆ. ಸೊ ನಿಮ್ಮ ನೆಕ್ಸ್ಟು
ಅಣ್ಣ. ಅನೌನ್ಸ್ ಆಗಿಲ್ಲ ಅಣ್ಣ, ಯಾಕೆ ಅಣ್ಣ ಈ ಥರ ಮಾಡ್ತೀರಾ?
ಸ್ಟಾರ್ಟ್ ಮಾಡ್ಕೊಂಡು ಸ್ಟಾರ್ಟ್ ಮಾಡ್ಕೊಂಡಿದ್ದೀರಾ, ಸೊ ಅದ್ರ ಬಗ್ಗೆ.